ಶಿಕ್ಷಣ ಇಲಾಖೆಯಲ್ಲಿ ಮೂವತ್ತೆಂಟು ವರ್ಷಗಳ ಸುದೀರ್ಘ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಇಂದು ನಿವೃತ್ತರಾದ ಎಲ್ಲರ ಪ್ರೀತಿಯ ಅಂಕೋಲದ ಸುಭಾಷ್ ನಾಯ್ಕ್. ಸಂಸ್ಕಾರ, ಸಂಸ್ಕೃತಿ, ಸರಳತೆ, ಸಹೃದಯಿ ನಡವಳಿಕೆ, ಪರೋಪಕಾರಿ ಹಾಗೂ ಪ್ರಾಂಜಲ ಗುಣಮನಸ್ಸಿನ ವ್ಯಕ್ತಿತ್ವವನ್ನು ಅವರನ್ನು ನೋಡಿ ಕಲಿಯಬೇಕು. ಎಲ್ಲರನ್ನು ಗೌರವಿಸುವ ಅವರ ರೀತಿ ಮತ್ತು ನೀತಿ ಅನುಕರಣೀಯ ಹಾಗೂ ಅಭಿನಂದನೀಯ. ಹೌದು, ನಾನಿಂದು ಹೇಳಲು ಹೊರಟಿರುವುದು ಸಮಾಜಮುಖಿ ವ್ಯಕ್ತಿತ್ವದ, ಅಂಕೋಲದಲ್ಲಿ ಎಲ್ಲರ ಚಿರಪರಿಚಿತರಾಗಿರುವ ಸುಭಾಷ್ ನಾಯ್ಕ್ ಅವರ ಬಗ್ಗೆ ಎನ್ನುವುದನ್ನು ಅತ್ಯಂತ ಅಭಿಮಾನದಿಂದ ಹೇಳಬಯಸುತ್ತೇನೆ. ಕಳೆದ ಮೂವತ್ತೆಂಟು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿದ ಸುಭಾಷ್ ನಾಯ್ಕ್ ಅವರು ತಮ್ಮ ಪ್ರಾಮಾಣಿಕ ಸೇವೆಯ ಮೂಲಕ ಮೇಲಾಧಿಕಾರಿಗಳ ಗೌರವಕ್ಕೆ ಪಾತ್ರರಾದವರು. ಅಂಕೋಲ ತಾಲೂಕಿನ ಬಾವಿಕೇರಿ ಕಾನಬೀರವಾಡದ ರೈತ ಕುಟುಂಬದ ಮಾರುತಿ ಹಾಗೂ ಗಂಗಾಬಾಯಿಯವರ ಮುದ್ದಿನ ಕುವರಣೆ ಈ ನಮ್ಮ ಸುಭಾಷ್ ನಾಯ್ಕ್ ಅವರು. ಎಳೆಯ ಬಾಲಕನಿರುವಾಗಲೇ ತನ್ನಿಬ್ಬರು ಸಹೋದರರ ಜೊತೆ ತಂದೆ ತಾಯಿಯೊಂದಿಗೆ ರೈತಾಪಿ ಕೆಲಸ ಮಾಡಿದ ಶ್ರಮಜೀವಿ. ರೈತಾಪಿ ಕೆಲಸ ಮಾಡಿದ ಶ್ರಮಜೀವಿ ಅಂದ ಮೇಲೆ ಸಂಸ್ಕಾರ, ಆದರ್ಶ ನಡವಳಿಕೆಗಳು ತನ್ನಿಂದ ತಾನೇ ಮೈಗೂಡಿಸಿಕೊಳ್ಳುತ್ತದೆ. ಅಂತಹ ಶಕ್ತಿ ರೈತ ಕುಟುಂಬಕ್ಕೆ ಇರುವುದನ್ನು ನಾವು ನೀವೆಲ್ಲರೂ ಒಪ್ಪಿಕೊಳ್ಳಲೇಬೇಕು. ಹೀಗೆ ಬೆಳೆದ ಬಾಲಕ ಶಿಸ್ತಿನ ಸಿಪಾಯಿಯಾಗಿ, ಅತ್ಯುತ್ತಮ ವಿದ್ಯಾರ್ಥಿಯಾಗಿಯೂ ಎಲ್ಲರ ಅಕ್ಕರೆಗೆ ಪಾತ್ರರಾದರು. ಸುಭಾಷ್ ಅವರು ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಭಾವಿಕೇರಿಯಲ್ಲಿ ಪಡೆದು, ಆ ನಂತರ ಅಂಕೋಲದ ಜಿ ಸಿ ಕಾಲೇಜಿನಲ್ಲಿ ಪದವಿ ಶಿಕ್ಷಣವನ್ನು ಪಡೆದರು. ಪದವಿ ಶಿಕ್ಷಣ ಮುಗಿಯಿತು ಎನ್ನುವಷ್ಟರಲ್ಲೇ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಲು ಮಹತ್ವದ ಅವಕಾಶ ಅವರ ಪಾಲಿಗೆ ಬಂದೊದಗಿತು. ಇಪ್ಪತ್ತೆರಡರ ಹರೆಯದ ಚಿರ ಯೌವನದ ಯುವಕನಿಗೆ ಕಾರ್ಕಳದ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದಲ್ಲಿ ಸೇವೆ ಸಲ್ಲಿಸಲು ಮೊದಲ ಅವಕಾಶ ದೊರೆಯಿತು. ಕಾರ್ಕಳದಲ್ಲಿ ಆರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದ ಸುಭಾಷ್ ನಾಯ್ಕ್ ಅವರು ತಮ್ಮ ಕೆಲಸ ಕಾರ್ಯಗಳ ಮೂಲಕವೇ ಕಾರ್ಕಳದ ಎಲ್ಲ ಶಿಕ್ಷಕರ ಪ್ರೀತಿಗೆ ಪಾತ್ರರಾಗಿದ್ದರು. ಬಾರಿ ಎಡ್ಡೆಂದಿನಾರಿಯೇ ಎಂಬ ಮಾತು ಕಾರ್ಕಳದ ಎಲ್ಲರಿಂದ ಗಿಟ್ಟಿಸಿಕೊಂಡ ಸುಭಾಷ್ ನಾಯ್ಕ್ ಅವರು ಅಲ್ಲಿ ಆರು ವರ್ಷಗಳ ಸಾರ್ಥಕ ಸೇವೆಯನ್ನು ಸಲ್ಲಿಸಿದ ಬಳಿಕ ಕಾರವಾರದ ಉಪನಿರ್ದೇಶಕರ ಕಾರ್ಯಾಲಯಕ್ಕೆ ವರ್ಗಾವಣೆಗೊಂಡು ಅಲ್ಲಿಯೂ ಆರು ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿದರು. ಅದಾದ ಬಳಿಕ ಅಂಕೋಲದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ವರ್ಗಾವಣೆಗೊಂಡ ಸುಭಾಷ್ ನಾಯ್ಕ್ ಅವರು ಅಲ್ಲಿ ಸುದೀರ್ಘ ಹದಿನೆಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿಂದ ಆನಂತರ ಅಗಸೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಇವತ್ತಿನವರೆಗೂ ಸೇವೆಯನ್ನು ಸಲ್ಲಿಸಿ ಎಂದು ವೃತ್ತಿ ಬದುಕಿಗೆ ನಿವೃತ್ತಿಯನ್ನು ಹಾಡಿದ್ದಾರೆ. ತನ್ನ ಕಚೇರಿಗೆ ಬರುವ ಇಲಾಖೆಯ ಹಾಗೂ ಶಿಕ್ಷಕರ ಅರ್ಜಿಗಳು, ಇನ್ನಿತರ ಕಾಗದ ಪತ್ರಗಳಿಗೆ ತ್ವರಿತ ಸ್ಪಂದನೆಯನ್ನು ನೀಡುತ್ತಾ ಬಂದಿರುವ ಸುಭಾಷ್ ನಾಯ್ಕ್ ಅವರ ಬಳಿ ಯಾವುದೇ ಸಮಸ್ಯೆಗಳನ್ನು ಶಿಕ್ಷಕರು ಯಾವುದೇ ಸಂಕೋಚವಿಲ್ಲದೆ ಹೇಳಿಕೊಳ್ಳಬಹುದಾದ ವ್ಯಕ್ತಿತ್ವವನ್ನು ಅವರು ಮೈಗೂಡಿಸಿಕೊಂಡಿದ್ದರು. ತನ್ನ ಸುದೀರ್ಘ ಮೂವತ್ತೆಂಟು ವರ್ಷಗಳ ಸೇವಾವಧಿಯಲ್ಲಿ ಒಂದು ದಿನವೂ ಸಿಟ್ಟು ಮಾಡದೆ, ಬೇಸರಿಸದೆ, ಎಲ್ಲರೊಂದಿಗೆ ಅನ್ಯೋನ್ಯತೆಯಿಂದ ಇದ್ದು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿದ ಶಿಸ್ತಿನ ಸಿಪಾಯಿಯಾಗಿ ಇಲಾಖೆಯ ಘನತೆಗೆ ಗೌರವವನ್ನು ತಂದುಕೊಟ್ಟವರು ಇದೇ ನಮ್ಮ ಸುಭಾಷ್ ನಾಯ್ಕ್ ಅವರು. ತಾಳ್ಮೆ, ವಿಧೇಯತೆ, ಕರ್ತವ್ಯಬದ್ಧತೆ, ಸರಳತೆ, ಪ್ರಾಮಾಣಿಕತೆ ಇವೆಲ್ಲವುಗಳನ್ನು ಸುಭಾಷ್ ನಾಯ್ಕ್ ಅವರು ತಮ್ಮ ಜೀವನ ವ್ಯಕ್ತಿತ್ವದಲ್ಲಿ ಅಡಕವಾಗಿಸಿಕೊಂಡಿದ್ದರು. ಯಾರ ಮನಸ್ಸಿಗೂ ನೋಯಿಸದೆ ನೋವೆಲ್ಲ ನನಗಿರಲಿ ಎಂಬ ಉದಾತ್ತ ಗುಣವನ್ನು ಮೈಗೂಡಿಸಿಕೊಂಡ ಗುಣಸಂಪನ್ನ ಈ ನಮ್ಮ ಸುಭಾಷ್ ನಾಯ್ಕ್ ಎಂದರೆ ಅತಿಶಯೋಕ್ತಿ ಎನಿಸದು. ಶಿಕ್ಷಣ ಇಲಾಖೆಯ ಕರ್ತವ್ಯದ ಜೊತೆ ಜೊತೆಗೆ ತಾಲೂಕಿನ ರಾಜ್ಯ ಸರಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಸೇವೆಯನ್ನು ಸಲ್ಲಿಸುತ್ತಿರುವ ಹೆಗ್ಗಳಿಕೆ ಸುಭಾಷ್ ಅವರಿಗಿದೆ. ಇದರ ಹೊರತಾಗಿಯೂ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿಯೂ ತಮ್ಮನ್ನು ತಾವು ಪರಿಪೂರ್ಣವಾಗಿ ತೊಡಗಿಸಿಕೊಂಡ ಶ್ರೇಯ ಅವರಿಗೆ ಸಲ್ಲಬೇಕು. ಮೂವತ್ತೆಂಟು ವರ್ಷಗಳ ಸೇವೆಯಲ್ಲಿ ಎಲ್ಲಿಯೂ ಒಂದಿಂಚು ಲೋಪವಿಲ್ಲದೆ ಶುದ್ಧ ಮನಸ್ಸಿನಿಂದ, ದಕ್ಷ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದ ಧನ್ಯತೆ ಸುಭಾಷ್ ನಾಯ್ಕ್ ಅವರಿಗಿದೆ. ತಮ್ಮ ಜೀವನ ವ್ಯಕ್ತಿತ್ವದ ಮೂಲಕವೇ ಸುಭಾಷ್ ನಾಯ್ಕ್ ಅವರು ಇಲಾಖೆಯ ಮೇಲಾಧಿಕಾರಿಗಳ, ಸಹೋದ್ಯೋಗಿಗಳ, ಶಿಕ್ಷಕ ಬಂಧುಗಳ, ಶಾಲಾಭಿವೃದ್ಧಿ ಸಮಿತಿಯವರ, ಅಸಂಖ್ಯಾತ ವಿದ್ಯಾರ್ಥಿ ಬಳಗದ ಹಾಗೂ ಸಾರ್ವಜನಿಕರ ಅಭಿಮಾನಪೂರ್ವಕ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಸುಭಾಷ್ ನಾಯ್ಕ್ ಅವರ ಹೆಜ್ಜೆಗೆ ಹೆಜ್ಜೆಯಾದವರು ಮಡದಿ ಶಿಕ್ಷಕಿ ರೇಖಾ ನಾಯ್ಕ್ ಅವರು. ಇನ್ನು ಸುಭಾಷ್ ನಾಯ್ಕ್ ಅವರಿಗೆ ಅಪ್ಪಟ ಅಪರಂಜಿಗಳಂತಿರುವ ಅವರಿಬ್ಬರು ಮಕ್ಕಳಾದ ಭಾರತೀಯ ಆಹಾರ ನಿಗಮದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವ ಹಿರಿಯ ಮಗ ಆಕಾಶ್ ಮತ್ತು ಇನ್ನೂ ವ್ಯಾಸಂಗ ಮಾಡುತ್ತಿರುವ ಕಿರಿಯ ಪುತ್ರ ಆದರ್ಶ್ ಸುಭಾಷ್ ನಾಯ್ಕ್ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ. ಸಾಮಾಜಿಕವಾಗಿ ಪರೋಪಕಾರಿ ಗುಣಸಂಪನ್ನರಾದ ಸುಭಾಷ್ ನಾಯ್ಕ್ ಅವರು ತಮ್ಮ ಕುಟುಂಬ ಬಳಗದವರ ಜೊತೆಗೆ ಅಷ್ಟೇ ನಯ ವಿನಯತೆಯಿಂದ ಇದ್ದು ಎಲ್ಲರ ಗೌರವ ಪ್ರೀತಿಗೆ ಪಾತ್ರರಾಗಿದ್ದಾರೆ.
ಸುಭಾಷ್ ನಾಯ್ಕ್ ಅವರ ಜೀವನ, ವ್ಯಕ್ತಿತ್ವ, ನಡವಳಿಕೆ, ಕೆಲಸದ ಬದ್ಧತೆ, ಪ್ರಾಮಾಣಿಕತೆ, ಮಾನವೀಯತೆ, ಜನಮುಖಿ ಕೆಲಸ ಕಾರ್ಯಗಳು ನಮಗೆಲ್ಲರಿಗೂ ಮಾದರಿ ಮತ್ತು ಅನುಕರಣೀಯವಾಗಿದೆ. ತನ್ನ ಬದುಕಿನ ಜೊತೆಗೆ ತಮ್ಮವರ ಬದುಕಿನ ಬಗ್ಗೆ ಚಿಂತಿಸುವ, ಸಂಕಷ್ಟದಲ್ಲಿರುವವರ ಸಮಸ್ಯೆಗಳಿಗೆ ಸ್ಪಂದಿಸುವ ಕರುಣಾಮಯಿ ಸುಭಾಷ್ ನಾಯ್ಕ್ ಅವರ ನಿವೃತ್ತ ಜೀವನವು ಸುಖಮಯವಾಗಿರಲಿ, ಆರೋಗ್ಯ ಸಮೃದ್ಧಿಯಿಂದ ಕೂಡಿರಲಿ, ಭಗವಂತ ಸದಾ ನೆಮ್ಮದಿ ಸಂತೃಪ್ತಿಯನ್ನು ದಯಪಾಲಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿ ನಿವೃತ್ತ ಜೀವನಕ್ಕೆ ಶುಭವನ್ನು ಹಾರೈಸಿದ್ದಾರೆ ಶ್ರೀಮತಿ ಮತ್ತು ಶ್ರೀ ಸದಾನಂದ ನಾಯ್ಕ್ ಹಾಗೂ ಕುಟುಂಬಸ್ಥರು, ಹಳೆದಾಂಡೇಲಿ, ದಾಂಡೇಲಿ.